ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಲ್ಲಿ ಪತ್ರಕರ್ತರೊಬ್ಬರ ಮೇಲೆ ಮಾರಕಾಸ್ತ್ರಗಳೊಂದಿಗೆ ಹಲ್ಲೆ ನಡೆಸಿ ದುಷ್ಕರ್ಮಿಗಳು ಅವರನ್ನ ಬರ್ಬರವಾಗಿ ಕೊಂದು ಹಾಕಿದ್ದಾರೆ. ಹತ್ಯೆಗೀಡಾದವರನ್ನ ಲಕ್ಷ್ಮೀ ನಾರಾಯಣ್ ಸಿಂಗ್ ಆಲಿಯಾಸ್ ಪಪ್ಪು ಅಂತ ಗುರುತಿಸಲಾಗಿದೆ. ಪತ್ರಿಕೋದ್ಯಮದಲ್ಲಿ ಸಕ್ರಿಯವಾಗಿದ್ದ ಪಪ್ಪು ಸ್ಥಳೀಯ ಸುದ್ದಿಗಳನ್ನ ವರದಿ ಮಾಡುವಲ್ಲಿ ತೊಡಗಿದ್ರು. ಗುರುವಾರ ಸಂಜೆ ಒಂದು ಹೋಟೆಲ್ ಬಳಿಯಲ್ಲಿ ಅವರ ಮೇಲೆ ಅಪರಿಚಿತ ದುಷ್ಕರ್ಮಿಗಳು ತೀಕ್ಷ್ಣ ಮಾರಕಾಸ್ತ್ರಗಳಿಂದ ದಾಳಿಯನ್ನ ನಡೆಸಿದ್ರು. ಗಂಭೀರವಾಗಿ ಗಾಯಗೊಂಡ ಪಪ್ಪು ಅವರನ್ನ ತಕ್ಷಣವೇ ಸ್ಥಳೀಯರು ಸ್ವರೂಪ ರಾಣಿ ನೆಹರು ಚಿಕಿತ್ಸಾಲಯಕ್ಕೆ ರವಾನಿಸಿದ್ರು. ಆದರೆ ಚಿಕಿತ್ಸೆಯನ್ನ ನೀಡುವ ಮುನ್ನ ಪತ್ರಕರ್ತ ಸಾವನ್ನಪ್ಪಿದ್ದಾನೆ. ಪೊಲೀಸ್ ಇಲಾಖೆ ಹೆಚ್ಚುವರಿ ಪೊಲೀಸ್ ಆಯುಕ್ತ ADCP Pushkar Verma ಅವರು ನೀಡಿದ ಮಾಹಿತಿಯ ಪ್ರಕಾರ ಪಪ್ಪು ಅವರು ಹೈಕೋರ್ಟ್ ಬಾರ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ಅಶೋಕ್ ಸಿಂಗ್ ಅವರ ಸೋದರಳಿಯ. ಹತ್ಯೆಯ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಪೊಲೀಸ್ ಅಧಿಕಾರಿಗಳು ತಿಳಿಸಿರುವಂತೆ ಇದು ವೈಯಕ್ತಿಕ ಶತ್ರುತ್ವ, ವ್ಯಾಪಾರ ಸಂಬಂಧಿತ ವಿವಾದ ಅಥವಾ ಪತ್ರಿಕಾ ಕೆಲಸದಿಂದ ಉಂಟಾದ ಶತ್ರುತ್ವದಿಂದ ಆಗಿರಬಹುದು. ಪಪ್ಪು ಅವರು ಸ್ಥಳೀಯ ರಾಜಕೀಯ ಮತ್ತು ಸಾಮಾಜಿಕ ವಿಷಯಗಳನ್ನ ವರದಿ ಮಾಡುತ್ತಿದ್ರು. ಇದರಿಂದ ಕೆಲವರು ಅಸಮಾಧಾನಗೊಂಡಿರಬಹುದು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದೇ ವೇಳೆ ಪ್ರಯಾಗ್ರಾಜ್ ಪೊಲೀಸ್ ಕಮಿಷನರ್ ತನಿಖೆಗಾಗಿ ವಿಶೇಷ ತಂಡಗಳನ್ನ ರಚಿಸಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಳವಾಗಿ ಪರಿಶೀಲಿಸಲಾಗುತ್ತಿದೆ. ಸಾಕ್ಷಿಗಳನ್ನ ಗುರುತಿಸಿ ಶೀಘ್ರವೇ ಆರೋಪಿಗಳನ್ನ ಬಂಧಿಸಲಾಗುವುದು ಅಂತ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ.